ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ನನ್ನದಲ್ಲ, ತಾನಲ್ಲ ನನ್ನದಲ್ಲ, ಆಸೆ ತನವಲ್ಲ ಮುಂದೆ ಬಾಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಆಶ ಕ್ಲೇಶ ದೋಷವೆಂಬ ಅಬ್ಧಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಆಶಾ ಕ್ಲೇಶ ದೋಷವೆಂಬ ಅಬ್ಧಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಕಾಶಿ ವಾರಾಣಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಯೇಸು ದೇಶ ತಿರುಗಿದರೆ ಬಾಹುದೇನು ಅಲ್ಲಿ ಹೋದೇನು. ದೋಷನಾಶ ಕೃಷ್ಣವೇಣಿ ಗಂಗೆ ಗೋದಾವರಿ ಭಾವನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾಗಿ ಬಿದ್ದು ಜಪ ತಪ ಹೋಮ ನೇಮಗಳ ಯೇಸು ಬಾರಿ ಮಾಡಿದರು ಫಲವೇನು ಈ ಛಲವೇನು. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಅಂದಿಗೋ ಇಂದಿಗೋ ಒಮ್ಮೆ ಸಿರಿ ಕಮಲೇಶನನ್ನು ಒಂದು ಬಾರಿಯರು ಹಿಂದ ನೆನೆಯಲಿಲ್ಲ ಮನದಣಿಯಲಿಲ್ಲ. ಅಂದಿಗೋ ಇಂದಿಗೋ ಒಮ್ಮೆ ಸಿರಿ ಕಮಲೇಶನನ್ನು ಒಂದು ಬಾರಿಯರು ಹಿಂದ ನೆನೆಯಲಿಲ್ಲ ಮನದಣಿಯಲಿಲ್ಲ. ಬಂದು ಬಂದು ಭ್ರಮೆಗೊಂಡು ಮಾಯಾಮೋಹಕ್ಕೆ ಸಿಕ್ಕಿ ನೊಂದು ಬೆಂದು ಒಂದರಿಂದ ಉಳಿಯಲಿಲ್ಲ ಒಂದ ಕಲಿಯಲಿಲ್ಲ. ಸಂದೇಹವ ಮಾಡದಿರುವ ನೀವು ಎಂಬ ದೀಪವಿಟ್ಟು ಇನ್ನು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ. ಇಂದು ಹರಿಯ ಧ್ಯಾನವನ್ನು ಮಾಡಿ ವಿವೇಕದಿ ಮುಕುಂದ ನಿನ್ನ ಮುಕ್ತಿ ಬೇಡು ಕಂಡ್ಯ ನೀ ನೋಡು ಕಂಡ್ಯ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ನೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿದಿ ಮನಸೆಳೆಯ ಮಾಡಿದಿ. ನೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿದಿ ಮನಸೆಳೆಯ ಮಾಡಿದಿ. ಕರೆ ಸೆರೆಯೊಳು ಸುರೆ ತುಂಬಿ ಮೇಲೆ ಹೂವಿನ ಹಾರ ಗಿರುಗಂಧ ಅಕ್ಷತೆಯ ಧರಿಸಿದಂತೆ ನೀ ಮೆರೆಸಿದಂತೆ. ಗಾರುಡಿಯ ಮತ ಬಿಟ್ಟು ನಾದ ಬ್ರಹ್ಮನ ಪಿಡಿದು ಸಾರಿ ಸೂರಿ ಮುಕ್ತಿಯನ್ನು ಸುಮನದಿಂದ ಮತ್ತೆ ಶಮನದಿಂದ. ನಾರಾಯಣ ಅಚ್ಯುತಾನಂತಾದಿ ಕೇಶವನ ಆ, ಆ, ನಾರಾಯಣ ಅಚ್ಯುತ ಅನಂತ ಹರಿ ಕೇಶವನ್ ಸಾರಾಮೃತವನುಂಡು ಸುಖಿಸೋಲಂಡ ಜೀವವೇ, ಎಲ್ಲೋ ಬಂಡ ಜೀವವೇ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಕೊನೆಯ ಹಾಡಿಗೆ ಹೋಗುವ ಮುನ್ನ ನಾನು ಜಸ್ಟ್ ಒಂದು ಕ್ವಿಕ್ ಆಗಿ ಒಂದು ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಗೋಕುಲಂನಲ್ಲಿ ನಮ್ಮದು ಎರಡನೇ ವರ್ಷದ ಪುರಂದರ ಆರಾಧನೆ. ಇದನ್ನು ಆರ್ಗನೈಸ್ ಮಾಡುವಲ್ಲಿ ನಮಗೆ ಹೆಲ್ಪ್ ಮಾಡಿದಂತಹ ಹಳೆಯ ಕಮಿಟಿ ಪ್ರೆಸಿಡೆಂಟರಾದ ಶ್ರೀಮತಿ ಲತಾ ಉಮೇಶ್ ಅವರಿಗೂ ಹಾಗೂ ಇದನ್ನು ಸುಗಮವಾಗಿ ನಡೆಸಿಕೊಂಡು ಹೋಗಲು ನಮಗೆ ಎನ್ಕರೇಜ್ ಮಾಡಿದಂತಹ ಹೊಸ ಕಮಿಟಿ ಪ್ರೆಸಿಡೆಂಟರಾದಂತಹ ಕಮಾಂಡರ್ ಪ್ರಭಾಕರ್ ರಾವ್ ಹಾಗೂ ಅವರ ಎಲ್ಲ ಟೀಮ್ಗೆ ನಮ್ಮ ಧನ್ಯವಾದಗಳು. ನಮಗೆ ನಮ್ಮ ಮಕ್ಕಳಿಗೆ ಈ ಒಂದು ಸಂಸ್ಕಾರವನ್ನು ಕೊಟ್ಟಂತಹ ನಮ್ಮ ತಂದೆ ತಾಯಂದರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮಕ್ಕಳ ಈ ಒಂದು ಕೆಲಸದ ಹಿಂದೆ ಅವರ ತಾಯಂದರ ಎಫರ್ಟ್ ಭಾಳ ಇರುತ್ತೆ. ಪ್ರತಿದಿನ ಪ್ರತಿ ವಾರ ಅವರನ್ನು ಕ್ಲಾಸ್ಗೆ ಕರ್ಕೊಂಡು ಹೋಗೋದು ಬರೋದು ಈ ಥರದ್ದೆಲ್ಲ ಕೋಆರ್ಡಿನೇಷನ್ಸು, ಅವರುಗಳಿಗೆಲ್ಲ ನಮ್ಮ ಧನ್ಯವಾದಗಳು. ಅವರ ಗುರುಗಳಾದಂತಹ ನರಹರಿ ದೀಕ್ಷಿತ್, ವೃಂದಾರಾವ್, ವೈಷ್ಣವರಾವ್ ಇವರುಗಳಿಗೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ಇನ್ ಇನ್ their ಅಬ್ಸೆನ್ಷಿಯಾ. ಈ ಮಕ್ಕಳಿಗೆ ಕೆಲವಾರು ಟೆಕ್ನಿಕಲ್ ವಿಷಯಗಳನ್ನು ತಿದ್ದಿ ತೀಡಿದಂತಹ ನಮ್ಮ ಆತ್ಮೀಯರಾದ ಶ್ರೀ ಸುಬ್ರಹ್ಮಣ್ಯ ಪ್ರಸಾದ್ ಅವರಿಗೆ ಧನ್ಯವಾದಗಳು. ಗುರುಗಳಾದ ಪಂಡಿತ್ ರಾಜ್ಗೋಪಾಲ್ ಕಲ್ಲೂರ್ಕರ್ ಇಬ್ಬರಿಗೂ, ಪವನ್ ಹಾಗೂ ಪ್ರಕಾಶ್ ಅವರಿಗೆ ಇಬ್ಬರಿಗೂ ಆತ್ಮೀಯರು, ಅವರ ಗುರುಗಳು, ಅವರಿಗೂ ನಮ್ಮ ಧನ್ಯವಾದಗಳು ಇನ್ their ಅಬ್ಸೆನ್ಷಿಯಾ. ನಮ್ಮ ವಿಡಿಯೋ ರೆಕಾರ್ಡಿಂಗ್ ಮಾಡಿದಂತಹ ಶ್ರೀಮತಿ ರಮಾ ಗಿರೀಶ್, ಶ್ರೀ ಅಶ್ವಿನ್ ರಾವ್ ಇವರಿಗೆಲ್ಲ ನಮ್ಮ ಧನ್ಯವಾದಗಳು ಸಲ್ಲುತ್ತೆ. ಗೋಕುಲಂನ ಎಲ್ಲ ಸಿಬ್ಬಂದಿ ವರ್ಗ, ಲೈಟ್ಸ್, ಸೌಂಡ್ಸ್ ನಮಗೆ ಸಮಯಕ್ಕೆ ಸರಿಯಾಗಿ ಮಾಡಿಕೊಟ್ಟಂತಹ ಹಾಗೂ ಅದ್ಭುತವಾಗಿ ನಮ್ಮ ಸೌಂಡನ್ನು ನಡೆಸಿಕೊಟ್ಟಂತಹ ವಿಷ್ಣು ಅವರು ಸೌಂಡ್ ಇಂಜಿನಿಯರ್ ಆ್ಯಕ್ಚುಲಿ ತುಂಬ ದಿನಕ್ಕೆ ಮೂರು ಕಾರ್ಯಕ್ರಮ ಹ್ಯಾಂಡಲ್ ಮಾಡ್ತಾರೆ, ಇದೇ ಇದೇ ಎನರ್ಜಿನಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಸೊ ಯಾವುದೇ ರೀತಿಯ ತೊಂದರೆಗಳಿಲ್ಲದಂತೆ ಮಾಡಿಕೊಟ್ಟಂತಹ ವಿಷ್ಣು ಹಾಗೂ ನಮ್ಮ ಎಲ್ಲ ಸೆಕ್ಯೂರಿಟಿ ಸ್ಟಾಫ್, ಎಲೆಕ್ಟ್ರಿಷಿಯನ್ಸ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಕೊನೆಯ ಹಾಡು ಕೊನೆಯ ಹಾಡು, ಆ, ನಾವು ಮಧ್ಯೆ ಒಂದೆರಡು ಹಾಡನ್ನ ಸ್ಕಿಪ್ ಮಾಡ್ತಾ ಇದ್ದೀವಿ, ಯಾಕಂದ್ರೆ ಎಂಟೂವರೆ ಆಯ್ತು. ಆ, ಮಧ್ಯ ಎರಡು ಲಿಸ್ಟಲ್ಲಿದ್ದ ಎರಡು ಹಾಡುಗಳನ್ನ ಬಿಡ್ತಾ ಇದ್ದೀವಿ, ಯಾಕಂದ್ರೆ ತೊಂದರೆ ಆಗ್ಬೋದು. ಆ, ಕೊನೆಯ ಹಾಡು ಮಂಗಳ. ನಮ್ಮ ಆ, ಸನಾತನ ಹಿಂದೂ ಧರ್ಮಕ್ಕೆ ಈಗ ಬೇಕಾಗಿರುವುದು ಹನುಮನ ಶಕ್ತಿ. ಹನುಮನಂತೆ ಶಾಸ್ತ್ರ ಹಾಗೂ ಶಸ್ತ್ರ ಎರಡೂ ಬೇಕಾದಂತಹ ಪರಿಸ್ಥಿತಿ ನಮ್ಮ ಆ, ಹಿಂದೂ ಸಮಾಜಕ್ಕಿದೆ. ಹನುಮನನ್ನ ಆ, ವರ್ಣಿಸ್ತಾ ಒಂದು ಮಂತ್ರ ಇದೆ. ಬುದ್ಧಿರ್ ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಂ ಅಜಾಡ್ಯಂ ವಾಕ್ಪಟತ್ವಂಚ ಹನುಮಾನ್ ಸ್ಮರಣಾತ್ ಭವೇತ್ ಅಂತ. ಹನುಮ ಅಂದ್ರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯ, ಆರೋ ಅರೋಗ್ ಅರೋಗತ ಅಂದ್ರೆ ರೋಗ ಇಲ್ಲದವನು, ಅಜಾಡ್ಯ ಜಾಡ್ಯ ಇಲ್ಲದವನು, ಒಳ್ಳೆಯ ವಾಕ್ಪಟು. ಇಂತಹ ಒಂದು ಆ, ಗುಣ ನಾವೆಲ್ಲರೂ ರೂಢಿಸಿಕೊಳ್ಬೇಕು, ರೂಢಿಸ್ಕೊಳ್ಬೇಕಾದಂತಹ ಆ, ಅನಿವಾರ್ಯತೆ ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ ಇದೆ. ಆ ಒಂದು ಆಶಯದೊಂದಿಗೆ ಈ ಹಾಡು ಹನುಮನ ಆ, ಒಂದು ಆ, ಧೀರತ್ವವನ್ನ ವರ್ಣಿಸುವಂತಹ ಈ ಹಾಡು ಆ, ಮಧ್ಯಮಾವತಿಯಲ್ಲಿದೆ. ಆ,